ಹಾಕ್ತೀವಿ, ಆಮೇಲೆ ಬ್ಲೀಚಿಂಗ್ ಮಾಡ್ಕೋತೀವಿ, ಫೇಶಿಯಲ್ ಮಾಡ್ಕೋತೀವಿ, ಮನೇಲಿ ಏನಾದರೂ ಒಳ್ಳೆ ಐಟಮ್ಸ್ ಇದ್ದರೆ ಸ್ಕ್ರಬ್ ಮಾಡ್ತೀವಿ. ಅದ್ರ ಬದಲು ಇದು ಇನ್ಸ್ಟಾ ಗ್ಲೋ ಅಂತಂದರೆ ನಾವೇನೇ ಒಂದು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಜಸ್ಟ್ ಒಂದು ಹಾಫ್ ಆನ್ ಅವರ್ 1 ಅವರ್ ಮುಂಚೆ ಇದನ್ನು ರೋಸ್ ವಾಟರ್ ಆಗಲಿ ನೀರಲ್ಲಾಗಲಿ ತಗೊಂಡು ಪೌಡ್ರನ್ನ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಫೇಸ್ ಆಗಿರ್ಬೋದು, ಬಾಡಿಗಾಗಿರ್ಬೋದು, 500 ರೂಪಾಯಿ ವರ್ತು ಬೆಲೆ ಬಾಳೋದು ನಾನು ಅವ್ರ ಪ್ಯಾಕಿಂಗಲ್ಲಿ ಗಿಫ್ಟ್ ಕೊಡ್ತೀನಿ. ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತಿನ ಟಾಪಿಕಲ್ಲಿ ಬಂದು ನಾನು ಇಷ್ಟು ದಿನ ಏನೇನು ಐಟಮ್ಸ್ ಕೊಟ್ಟಿದ್ದೀನಿ ಜನಕ್ಕೆ, ಐಟಮ್ಸು ಏನೇನು ಕೊಟ್ಟಿದ್ದೀನಿ ಮತ್ತು ಏನೇನು ಹೆಂಗೆ ಜನ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಒಂದು ಚಿಕ್ಕ ವಿಡಿಯೋ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ಫಸ್ಟ್ ವಿಡಿಯೋ ಬಂದು ನಂದು ಸಿಲ್ವರ್ ಕಾರ್ಡು ಅಂತ ತೋರಿಸ್ದೆ. ಎರಡನೇ ವಿಡಿಯೋ ಬಂದು day and night cream video ಮಾಡಿದ್ದೆ. ಇದರಲ್ಲಿ ಸುಮಾರು ಫ್ರೆಂಡ್ಸ್ ನಿಜ ಹೇಳಬೇಕು ಅಂದರೆ ನಾವು ಬಿಸ್ನೆಸ್ ಆಗಂತೂ ಮಾಡಿರಲಿಲ್ಲ. ನನಗೆ ಗೊತ್ತಿರೋದನ್ನ ಜನಕ್ಕೆ ಎಲ್ಲರಿಗೂ ತಲುಪಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಕ್ರೀಮ್ ವಿಡಿಯೋ ಮಾಡಿದ್ದೆ. ಡೇ ಆ್ಯಂಡ್ ನೈಟ್ ಕ್ರೀಮ್ ಅಂದ್ಬಿಟ್ಟು ಎರಡು ಕ್ರೀಮ್ ಬರುತ್ತೆ. ಡೇ ಕ್ರೀಮ್ ಅಂತಂದರೆ ಬೆಳಗ್ಗೆ ನಾವು ಮಾರ್ನಿಂಗ್ ಯಾವುದು ಕ್ರೀಮ್ ಹಚ್ಚುತ್ತೀವೋ ಅದೇ ಥರ ಸೇಮ್ ಕ್ರೀಮ್ ಹಚ್ಚಿದ್ರೆ ಈ ಕ್ರೀಮಲ್ಲಿ ಬಂದು ಫೇಸ್ ಗ್ಲೋ ಆಗುತ್ತೆ, ಪಿಂಪಲ್ ರಿಮೂವ್ ಆಗುತ್ತೆ, ಮೇಯ್ನಾಗಿ ಲೇಡೀಸ್ಗಿರೋದು ಪಿಗ್ಮೆಂಟೇಷನ್ ರಿಮೂವ್ ಆಗುತ್ತೆ ಪಕ್ಕ, ಅದಂತೂ ಗ್ಯಾರಂಟಿ ಕೊಡ್ತೀವಿ. ಆಮೇಲೆ ಫೇಸ್ ಗ್ಲೋ ಇರುತ್ತೆ, ಮೇಕಪ್ ಮಾಡೋ ಅವಶ್ಯಕತೆ ಇರಲ್ಲ. ಇದ್ರಲ್ಲಿ ಬಂದು 15 7F ಅನ್ನೋದಿರುತ್ತೆ. ಇದ್ರಲ್ಲಿ ಬಂದು ಮಾಯ್ಚರೈಸಿಂಗು, ಸನ್ಸ್ಕ್ರೀನ್ ಪ್ರೊಟೆಕ್ಟು ಎಲ್ಲ ಅವಾಯ್ಡ್ ಆಗಿರುತ್ತೆ. ಇದ್ರಲ್ಲಿ ನಾವು ಮತ್ತೆ ಸನ್ಸ್ಕ್ರೀನ್ ಹಾಕ್ಬೇಕು, ಮತ್ತೆ ಮಾಯ್ಚರೈಸಿಂಗ್ ಹಾಕ್ಬೇಕು, ಆಮೇಲೆ ಕ್ರೀಮ್ ಹಚ್ಬೇಕು ಅನ್ನೋ ಫೀಲ್ ಇಲ್ಲ. ಜಸ್ಟ್ ಇದೊಂದು ಕ್ರೀಮ್ ನಾವು ಬೆಳಗ್ಗೆ ಮುಖ ತೊಳೆದಾಗಲಿ ಸ್ನಾನ ಮಾಡಿದಾಗಲಿ ಇದು ಒಂದು ಕ್ರೀಮ್ ಹಚ್ಚಿದ್ರೆ ನಿಜ ಹೇಳ್ತೀನಿ ನಿಮಗೆ ಗೊತ್ತಾಗುತ್ತೆ, ಸಂಜೆವರೆಗೂ ಮುಖ ಗ್ಲೋ ಆಗಿ ಫ್ರೆಶ್ ಆಗಿರುತ್ತೆ. ಇದು ಡೇ ಕ್ರೀಮ್ಸು. ಇದು ಬಂದು ನೈಟ್ ಕ್ರೀಮ್ ಅಂತ ಕೊಡ್ತೀವಿ. ಈ ನೈಟ್ ಕ್ರೀಮಲ್ಲಿ ಬಂದು ಸುಮಾರು ನಾವು ಒಂದು 5ರಿಂದ 6 ಗಂಟೆ ಮೇಲೆ ಮುಖ ತೊಳೆದ್ಬಿಟ್ಟು ನಾವು ಇದೊಂದು ಕ್ರೀಮ್ ಹಚ್ಚಿದ್ರೆ ಇದ್ರಲ್ಲಿ ಮೇಯ್ನಾಗಿ ಪಿಗ್ಮೆಂಟೇಷನ್ ಲೇಡೀಸ್ಗಾಗಲಿ, ಲೇಡೀಸು ಜೆಂಟ್ಸ್ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಪಿಗ್ಮೆಂಟೇಷನ್ ಹೋಗುತ್ತೆ, ಕಣ್ ಸುತ್ತ ಕಪ್ಪೋಗುತ್ತೆ, ಲಿಪ್ಸ್ ಸುತ್ತ ಬರುತ್ತೆ, ಫೇಸ್ ಕಲರೇ ಚೇಂಜ್ ಆಗುತ್ತೆ, ಸ್ವಲ್ಪ ಬ್ರೈಟ್ ಆಯ್ತದೆ, ಫೇಸ್ ಗ್ಲೋ ಬರುತ್ತೆ. ಇವೆರಡಕ್ಕೂ ನೈಟು ಡೇ ಅಂತ ಬರುತ್ತೆ. ಒಂದು ಸೋಪ್ ಸಹ ಇದೆ ಕಂಪ್ನಿಯಿಂದ, ಒಂದು ಸೋಪು ನಾನು ಫ್ರೀ ಕೊಡ್ತಾ ಇದ್ದೀನಿ. ಹಂಗಾಗಿ ಇದು ಬಂದು ಪ್ರೈಸ್ ಬಂದು 800 ರುಪೀಸು, ಫ್ರೀ ಶಿಪ್ಪಿಂಗ್ ಇದೆ ಅಂತ ಹೇಳಿದೆ. ಸುಮಾರು ನಿಜ ಹೇಳ್ಬೇಕಂದ್ರೆ ಈ ಜನದ ಆಶೀರ್ವಾದದಿಂದ, ದೇವರ ಕೃಪೆಯಿಂದ ನಾನು ಏನು ಟಾರ್ಗೆಟ್ ಇಕ್ಕಿದ್ದೆ, ನಾನು ಟಾರ್ಗೆಟ್ ಅಂದರೆ ಏನೋ ಒಂದು ಜನಕ್ಕೆ ತಲುಪಿಸ್ಬೇಕು, ಒಂದು ಒಳ್ಳೆ ಸಂದೇಶ ಅನ್ನೋದು ನನ್ನ ಮೈಂಡಲ್ಲಿ ಇತ್ತು. ಅದೇ ಥರ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಒಂದು ಈ ಏರಿಯಾಕ್ಕೆ, ಈ ನಮ್ಮ ಶಾಪ್ಗೆ ಹುಡಿಕೊಂಡು ಬಂದಿರೋದು ಬಿಟ್ಟು ನಾನಿವತ್ತು 400ರಿಂದ 450 ಕಸ್ಟಮರ್ಗೆ ನಾನು ಈ ಕ್ರೀಮ್ ಕೊಟ್ಟಿದ್ದೀನಿ. ಈಗ ಪ್ರೆಸೆಂಟು ಕೂಡ ಇಲ್ಲಿ ತೆಲಂಗಾಣ ಇದೆ, ತಮಿಳ್ನಾಡಿದೆ, ಮೈಸೂರಿದೆ, ಮಹಾರಾಷ್ಟ್ರ ಇದೆ, ಆಮೇಲೆ ಗೋವಾಗೆ 3 ಟೈಮ್ ಕೊಟ್ಟಿದ್ದೀನಿ, ಗೋವಾಗೆ 3 ಟೈಮ್ ಕಳಿಸಿದ್ದೀನಿ. ತುಂಬ ಹೊರಗಡೆ ಇದೆ, ಮಹಾರಾಷ್ಟ್ರ ಇಡೀ ಕಾರವಾರ, ಮಂಗಳೂರು, ಪ್ರತಿಯೊಂದು ಕಡೆಯಿಂದ ಕಾಲ್ ಮಾಡಿ ಅವರು ರಿಸಲ್ಟ್ ಶೇರ್ ಮಾಡ್ತಾರೆ. ಅಕ್ಕ ನನ್ನ ಫೇಸ್ ಹಿಂಗಾಯ್ತು ಹಂಗಾಯ್ತು, ನಿಮ್ಮ ಕ್ರೀಮಿಂದ ನನಗೆ ಇಷ್ಟು ವರ್ತಾಯಿತು, ತುಂಬ ಸಂತೋಷ, ನೀವು ಹಿಂಗೆ ಇರಿ ಹಂಗೆ ಇರಿ ಅಂತ ತುಂಬ ಜನ ಒಳ್ಳೆ ಪಾಸಿಟಿವ್ ಆಗಿ ಕೊಡ್ತಾ ಇದ್ದಾರೆ. ಅದು ಒಂದು ಡೇ ನೈಟ್ ಕ್ರೀಮಲ್ಲಿ. ಆಮೇಲೆ ಫ್ರೆಂಡ್ಸ್, ನೈಟ್ ಟು ಡೇ ಆಯಿತು. ಮತ್ತು ಸ್ಮಾಲ್ ಕ್ರೀಮ್ ಒಂದು ನಾನು ಪರ್ಚೇಸ್ ಇದೆ. ಈ ಸ್ಮಾಲ್ ಕ್ರೀಮಲ್ಲಿ ಒಂದೇನು ಹೇಳ್ತೀನಿ ಅಂದರೆ, ರಿಸಲ್ಟು ಸೇಮ್ ನೈಟ್ ಟು day ಅಷ್ಟೇ ರಿಸಲ್ಟ್ ಬರುತ್ತೆ. ಆದರೆ ನಾವು ಕಸ್ಟಮರ್ ಕೊಡೋಕ್ಕೆ ದುಡ್ಡು ಮಾಡೋಕ್ಕಾಗಲ್ಲ, ಜನ ಇದು ನಂಬಲ್ಲ. ಯಾಕೆ, ಓ ಇದೇನೋ ಸುಣ್ಕಾಯಿ ಡಬ್ಬಿ ಇದ್ದಂಗೈತೆ, ಏನಕ್ಕಿದು ಅಂತ. ಬಟ್ ಆದರೆ ನಿಜ ಹೇಳ್ತೀನಿ, ಇದರಲ್ಲೂ ಒಳ್ಳೆ ರಿಸಲ್ಟ್ ಇದೆ. ಇದು ಬಂದು ಇದೇ ಕ್ರೀಮ್ ಕಂಪ್ನಿಯದಾಗಿರೋದ್ರಿಂದ ಇದರಲ್ಲೂ ಕೂಡ ಸ್ವಲ್ಪ ಕ್ರೀಮು ಥಿಕ್ನೆಸ್ ಬರುತ್ತೆ. ಅದೊಂದು ಬಿಟ್ಟರೆ ಕ್ರೀಮ್ ಹಚ್ಚಿದ್ಮೇಲೆ ಗ್ಲೋ ಬರುತ್ತೆ. ಇದು ಆಟೋಮೆಟಿಕಲಿ ಇದು ಯಾವ ಸ್ಕಿನ್ಗೆ ಅಂತ ಅಂದರೆ ಎಲ್ಲ ಸ್ಕಿನ್ಗೂ ಸೂಟೇಬಲ್ ಆಗುತ್ತೆ. ಮೇಯ್ನ್ ಆಗಿ ಪಿಂಪಲ್ ಮಾರ್ಕ್ಸು, ಪಿಗ್ಮೆಂಟೇಷನ್, ಲಿಪ್ಸ್ ಸುತ್ತ ಬ್ಲ್ಯಾಕು ಮತ್ತು ಕಲರ್ ಚೇಂಜ್ ಆಗುತ್ತೆ. ಇದು ಒಳ್ಳೆ ರಿಸಲ್ಟ್ ಇದು ಇದೆ. ಇದು ಬಂದು ಪ್ರೈಸು 600 ಇತ್ತು. ಸೋಪು ಕೊಡ್ತೀನಿ, ಫ್ರೀ ಶಿಪ್ಪಿಂಗ್ ಇದೆ. ಇದು ಬಂದು 800. ಎರಡೂ ಕ್ರೀಮ್ಗೆ ನಿಜ ಹೇಳಬೇಕು ಅಂದರೆ ಇದಕ್ಕೆ ಸುಮಾರು ಒಂದು 350ರಿಂದ 400 ಜನ ಬಂದವರೆ. ಇದನ್ನ ನಾನು ಒಂದು 20ರಿಂದ 25 ಏನೋ ನನ್ಗೆ ಬೇಕಾದ್ರೆ ಕೊಡ್ತಾ ಇದೆ ಅಷ್ಟೇ ಹೊರತು ನಾನು ಬಿಸ್ನೆಸ್ ಕೊಡ್ತಿಲ್ಲ. ಬಟ್ ಆದರೆ ಜನ ಈ ಒಂದು ಸಣ್ಣ ಕ್ರೀಮ್ಗೆ ನಿಜ ಹೇಳ್ಬೇಕು ಅಂದ್ರೆ ಎಷ್ಟು ಜನ ತಗೊಂಡವ್ರೆ ಅಂದರೆ 200 ಜನವರೆಗೂ ಇದ್ದಾರೆ. 200 ಜನವರೆಗೂ ನನ್ನ ಹತ್ರ ಇದು ತಗೋತಿದ್ದಾರೆ. ಬಟ್ 200 ಜನ ನನ್ನ ಹತ್ರ ರಿಸಲ್ಟ್ ಶೇರ್ ಮಾಡ್ತಾರೆ. ನನ್ನ ಗ್ರೂಪಲ್ಲಿ 500 ಜನವರೆಗೂ ಇವತ್ತು ನನ್ನ ಹತ್ರ ಅಷ್ಟು ಒಂದ್ಸತಿ ತಗೊಂಡವ್ರು ಕೂಡ ನನ್ನ ಜೊತೆ ಇದ್ದಾರೆ. ಪ್ರತಿಯೊಬ್ಬರು ರಿಸಲ್ಟ್ ಶೇರ್ ಮಾಡ್ತಾರೆ. ಇದು ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ, ವರ್ತೇಬಲ್ ಆಗಿದೆ. 600 ರುಪೀಸ್ಗೆ ಸೋಪು ವಿತ್ ಶಿಪ್ಪಿಂಗು ಮತ್ತು ಒಂದು ತಿಂಗಳು ಪಕ್ಕ ಬರುತ್ತೆ. ಯಾಕಂದರೆ 25 ಗ್ರಾಮ್ಸ್ ಇರೋದ್ರಿಂದ ಕ್ರೀಮು ಖಾಲಿ ಆಗಲ್ಲ, ಚೆನ್ನಾಗಿ ಯೂಸ್ ಮಾಡ್ಬೋದು. ಇದು ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನಾನು ಎರಡನೇ ವಿಡಿಯೋ ಮಾಡಿದ್ದು, ನಾನು ಏರ್ ಕಲರಿಂಗ್ ತೋರಿಸಿದೆ. ಏರ್ ಕಲರಿಂಗು ಬ್ಲ್ಯಾಕ್ ಆಗೋದು, ಅದನ್ನು ವಿಡಿಯೋಸ್ ಎಲ್ಲ ನನ್ನ ಯೂಟ್ಯೂಬಲ್ಲೆಲ್ಲ ಇದೆ. ಈಗ ಇನ್ನೂ ಒಂದು ಅದ್ರ ಬಗ್ಗೆ ಏನು ಹೇಳ್ತಾ ಇದ್ದೀವಿ ಅಂದರೆ, ಎಲ್ಲರಿಗೂ 500 ml ಅಲ್ಲಿ 900 ರುಪೀಸ್ ಕೊಡ್ತಾ ಇದ್ದು. ಅದು ಬಂದು ಸುಮಾರು ಜನ ನನಗೆ ಕೇಳಿದ್ರು, ತುಂಬ ಜಾಸ್ತಿ ಆಯಿತು, ಕಡಿಮೆದು ಬಂದಾಗ ಹೇಳಿ, ಕಡಿಮೆದು ಬಂದಾಗ ಹೇಳಿ ಅಂತ. ಫ್ರೆಂಡ್ಸ್, ಇದೇನಿದೆ 900 ರುಪೀಸ್ದು, ಇದು ಸೇಮ್, ಇದು ಅರ್ಧ, ಇದು 250 ml ಬರುತ್ತೆ, 450 ರುಪೀಸು. ಸುಮಾರು ಇದು 10 ಟೈಮ್ಸ್ ಯೂಸ್ ಮಾಡ್ಬೋದು. ಯಾಕಂದರೆ ನಾನು ಈಗ 10 ಟೈಮ್ಸ್ ಸುಮಾರು ಈಗ ನಾನು ವಿಡಿಯೋ ಮಾಡೋಕ್ಕೆ ಮುಂಚೆನೇ 60 ಜನ 60 ಬಾಟ್ಲು ಸೇಲ್ ಆಗಿದೆ. ಇದು ಬಂದು 250 ml ಇರುತ್ತೆ, 450 ರುಪೀಸ್. ಇದು ಸುಮಾರು ಒಂದು 10 ಟೈಮ್ಸ್ ಯೂಸ್ ಮಾಡ್ಬೋದು. ಯಾಕಂದರೆ ನಾವು ಈಗ ನಾನು ಇದನ್ನ ವಿಡಿಯೋ ಮಾಡ್ದೇ ಸುಮಾರು 50ರಿಂದ 60 ಜನಕ್ಕೆ ತರಿಸ್ಕೊಟ್ಟಿದ್ದೀನಿ. ಅಷ್ಟು ಜನನೂ ಕೂಡ ನನಗೆ ಹೇಳಿದ್ದಾರೆ ಸುಮಾರು ಎಷ್ಟು ಸರಿ ಯೂಸ್ ಮಾಡ್ತಾ ಇದೀವಿ ಅಂತ. ಆಗಲೇ 3 ಟೈಮ್ಸ್ ಯೂಸ್ ಮಾಡಿದೀವಿ, ಖಾಲಿನೇ ಆಗಿಲ್ಲ ಅಂತ ಹೇಳಿದ್ದಾರೆ. ಬಟ್ ಇದ್ರಲ್ಲಿ ಒಂದೇನು ಅಂತ ಅಂದರೆ ಡೀಟೇಲ್ಸ್ ಪೂರ್ತಿ ಇರುತ್ತೆ ಫ್ರೆಂಡ್ಸ್. ಅದನ್ನು ಮಾತ್ರ ನಾವು ಏಕೆ ಅಂದರೆ ತೆಗ್ದ್ಬಿಟ್ಟೆ ಕೊಟ್ಟಿರ್ತೀನಿ. ಯಾಕೆ ಕೊಟ್ಟಿರ್ತೀನಿ ಅಂದರೆ ನನಗೂ ಗೊತ್ತು ಬಿಲ್ ಇಲ್ದಂಗೆ ಕೊಡಬಾರ್ದು ಅಂತ. ಆದರೆ ನನಗೊಂದು ಏನು ಕಾನ್ಫಿಡೆಂಟ್ ಅಂತ ಅಂದರೆ, ಇದು ಕಂಪ್ನಿಯಿಂದ ಅವ್ರು ಇನ್ನೂ ಹೊರ್ಗಡೆ ಅಂದರೆ ಈಗ ಎಲ್ಲ ಕಡೆ ಸಿಗೋ ಥರ ಐಟಮ್ಸ್ ಬಿಟ್ಟಿಲ್ಲ. ಬಿಟ್ಟಿದ್ರೆ ಅವ್ರೇನು ಡೈರೆಕ್ಟ್ ಒಂದು ಜಾಗಕ್ಕೆ ಬಿಡ್ತಾರೆ ಡಿಸ್ಟ್ರಿಬ್ಯೂಟರ್ ಥರ, ಅಲ್ಲಿಂದ ಜಾಸ್ತಿ ಬಾಕ್ಸಸ್ ತಗೊಂಡು ಇಂಡಿವಿಜುವಲ್ ಆಗಿ ಬಿಟ್ಟಿಲ್ಲ. ಹಂಗಾಗಿ ನಾವು ಇದನ್ನ ಬಾಕ್ಸ್ ಸಮೇತ ನಾವು ಲೇಬಲ್ ಸಮೇತ ಕೊಟ್ಟರೆ ಏನಾಗುತ್ತೆ ಅಂದರೆ ಎಲ್ಲರೂ ಅಲ್ಲಿ ಕಾಲ್ ಮಾಡ್ತಾರೆ.
ಅಲ್ಲಿ ಕಾಲ್ ಮಾಡಿದಾಗ ಅವ್ರು ಫೋನ್ ಅಟೆಂಡ್ ಮಾಡಲ್ಲ, ಮತ್ತು ಸಿಂಗಲ್ ಪೀಸ್ ಕೊಡಲ್ಲ ಅನ್ನೋ ಒಂದು ಕಾರಣಕ್ಕೆ ಅದನ್ನು ತೆಗೆದು ಐಟಮ್ಸು ಚೆನ್ನಾಗಿದೆಯಲ್ವಾ ತಗೋತಾರೋ ಹೆಂಗೋ ಅಂತ ಮಾಡಿದೆ. ದೇವರ ಕೃಪೆಯಿಂದ ಆ ಜನದ ಒಂದು ಆಶೀರ್ವಾದದಿಂದ ಸುಮಾರು 160 ಜನದ ಮೇಲ್ ತಗೊಂಡವ್ರೆ. ನಾವು ತಂದಿರೋ ಪ್ರಕಾರ 160 180 ಜನ ತಗೊಂಡವ್ರೆ. 180 ಜನನು ರಿಸಲ್ಟ್ ಹೇಳವ್ರೆ. ಇದ್ರಲ್ಲಿ ಏನು ರಿಸಲ್ಟ್ ಅಂದರೆ ಮೇಯ್ನು ನಮಗೆ ಕೈಗೆ ಅಂಟಲ್ಲ ಅಂತೇಳಿದೆ. 90%, 99% ಯಾರು ಕೈಗೆ ಅಂಟಿಲ್ಲ, ಉಗುರುಗಾಗಿದೆ ಅಂತ ಹೇಳವ್ರೆ. ಆಮೇಲೆ ಕೂದಲು ಸಾಫ್ಟ್ ಆಗಿರುತ್ತೆ, ನಮಗೆ ಡೈ ಮಾಡೋ ಫೀಲಿಂಗ್ ಇರಲ್ಲ. ಜಸ್ಟ್ 5 ಮಿನಿಟ್ ಮಿಕ್ಸ್ ಮಾಡಿ ನಾವು ಏರ್ ಕಲರಿಂಗ್ ಥರ ಮಾಡಿದಾಗ ಏರ್ ಸ್ಮೂತ್ ಆಗಿರುತ್ತೆ ಮತ್ತು ಲಾಂಗ್ ಟೈಮ್ ಬರುತ್ತೆ ಅಂತ ಹೇಳಿದ್ದೆ. ನಾನು ಏನು ಪಾಯಿಂಟ್ ಹೇಳಿದ್ದೀನಿ ಅಷ್ಟು ಪಾಯಿಂಟನ್ನ 99% ಜನ ಒಪ್ಕೊಂಡವ್ರೆ. ಇನ್ನು 1% ಬ್ಲ್ಯಾಕ್ ಆಯಿತು ಅಂತ ಹೇಳಿರೋರು ಏನಕ್ಕಿರ್ಬೋದು ಅಂದರೆ ಅವ್ರಿಗೆ ಬಾಡಿ ತುಂಬ ಹೀಟ್ ಆಗಿದ್ರೆ ಆಗಿರ್ಬೋದು, ಅದು ನನಗೆ ಗೊತ್ತಿಲ್ಲ. ಬಟ್ ಇವತ್ತವರೆಗೂ ನನ್ನ ಹತ್ರ ಯಾರು ತಗೊಂಡವ್ರೋ ಅಷ್ಟು ಜನನು ರಿಸಲ್ಟ್ ಶೇರ್ ಮಾಡ್ತಿದ್ದಾರೆ. ಇದು ತುಂಬ ಚೆನ್ನಾಗಿದೆ, ವರ್ತೇಬಲ್ಲು. 250 ml ಬಂದು 450 ರುಪೀಸು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದು ಐಟಮ್ಸ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆಮೇಲೆ ಅದರಲ್ಲೇ ಏನು ಮಾಡಿದ್ದೆ ನಾನು ಅಂದರೆ ಈ ಸನ್ ಕ್ರೀಮ್ ತೋರಿಸ್ಬೇಕಾದ್ರೆ ಸ್ಕ್ರಬ್ ತೋರಿಸಿದ್ದೆ. ಈ ಸ್ಕ್ರಬ್ಬಲ್ಲಿ ಬಂದು ಟ್ಯಾನ್ ರಿಮೂವ್ ಆಗುತ್ತೆ, ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ಅಂತ ಹೇಳಿದೆ. ಸುಮಾರು ಇವತ್ತವರೆಗೂ ನನ್ನ ಹತ್ರ ಇದನ್ನು ನನ್ನ ಮಾತು ಮೇಲೆ ಭರವಸೆ ಇಟ್ಟು ಸುಮಾರು ಜನ ಪರ್ಚೇಸ್ ಮಾಡಿದರೆ ಇದು ತುಂಬ ಚೆನ್ನಾಗಿದೆ, ವರ್ತೇಬಲ್ಲು. ಇದರಲ್ಲಿ ಒಂದು ಇನ್ಸ್ಟಾ ಗ್ಲೋ ಸ್ಕ್ರಬ್ ಬಂದ್ಬಿಟ್ಟು ನಾವೀಗೇನು ನಮ್ಮ ಹತ್ರ ಕ್ರೀಮ್ ತಗೊಂಡವ್ರೆ ಜಸ್ಟ್ ನಾವು ಸ್ನಾನಕ್ಕೆ ಹೋದಾಗ ಒಂದು 10 ಮಿನಿಟ್ಸಲ್ಲಿ ನಾವು ಕೈಗಾಗಲಿ ಕತ್ಕಾಗಲಿ ಇಲ್ಲೆಲ್ಲ ಸ್ವಲ್ಪ ರಬ್ ಮಾಡಿದ್ರೆ ಈ ಕ್ರೀಮ್ ಹಾಕೊಂಡಿರೋದ್ರಿಂದ ಇದು ಇನ್ನೂ ಫಾಸ್ಟ್ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ಬೇಕಾದ್ರೆ ಯೂಸ್ ಮಾಡಿ ನೋಡಿ, ನಮ್ಗೆ ಇಷ್ಟ ಆಗಿಲ್ಲ, ದುಡ್ಡು ವೇಸ್ಟ್ ಆಯಿತು ಅನ್ನೋದಾದರೆ ನಾನು ಅಮೌಂಟ್ ರಿಟರ್ನ್ ಮಾಡ್ತೀನಿ, ಅಷ್ಟು ಕಾನ್ಫಿಡೆಂಟ್ ಇದೆ. ಆಮೇಲೆ ಇದೊಂದು ಲಿಪ್ ಕೇರಲ್ಲಿ ಹೇಳಿದ್ದೆ ನಾನು. ಲಿಪ್ ಕೇರಲ್ಲಿ ಬಂದು ಫ್ರೆಂಡ್ಸ್ ಇದೇನು ಅಂದರೆ ಈಗ ನಿಮಗೆ ಗೊತ್ತು, ಲಿಪ್ ಕೇರ್ ಎಲ್ಲ ಶಾಪಲ್ಲೂ ಸಿಗುತ್ತೆ, ಎಲ್ಲ 10 ರುಪೀಸಿಂದ ಒಂದು 80 100ವರೆಗೂ ಸಿಗುತ್ತೆ. ಯಾಕಂದರೆ ಒಂದು ಮಾಮೂಲಿ ನೀವು ಅದು ಇದು ಅದೆಲ್ಲ ಬಂದು, ಬಟ್ ಇದು ಬಂದು ಈ ಕ್ರೀಮ್ ಕಂಪ್ನಿಯವ್ರದ್ದಾಗಿರೋದ್ರಿಂದ ಈ ಬ್ಲ್ಯಾಕ್ ಏನಾಗಿರುತ್ತೆ ಎಸ್ಪೆಷಲಿ ಸ್ವಲ್ಪ ಗಂಡು ಮಕ್ಕಳು ಬೆಟರ್ ಅನ್ಸ್ತಾರೆ, ಯಾರೆಲ್ಲ ಸ್ಮೋಕಿಂಗು ಅದು ಇದು ಅಂತ ಮಾಡೋರಿಗೆ ತುಂಬ ಒಳ್ಳೇದು. ಯಾಕಂದರೆ ನಾನೊಬ್ಬ ಫ್ರೆಂಡ್ ಮಗನಿಗೆ ಕರೆದ್ಬಿಟ್ಟು ಕೊಟ್ಟಿದ್ದೆ, ಇವತ್ತು ಅವ್ನು ಬರ್ತಿದ್ರೆ ಆ ಲಿಪ್ಸು ಕೆಂಪಿಗೆ ಎಷ್ಟು ಚೆನ್ನಾಗಿತ್ತು. ಅವನು ಸ್ಮೋಕಿಂಗ್ ಮಾಡ್ತಿದ್ದ, ನಾನು ಕರ್ದ್ಬಿಟ್ಟು ಕೊಟ್ಟಿದ್ದೆ, ಅಲ್ಲಿ ರಿಸಲ್ಟ್ ಆಯಿತು. ಆಮೇಲೆ ನಾನು ಸುಮಾರು ಜನ ಲೇಡೀಸ್ ಕೊಟ್ಟೆ, ಈಗ ನಮ್ಮವೆಲ್ಲನೂ ಸ್ವಲ್ಪ ಬ್ಲ್ಯಾಕ್ ಅಂತಾರೆ ಶೇಪ್ ಬರುತ್ತೆ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ನಾವು ಲಿಪ್ಟಿಕ್ ಹಚ್ಚೋ ಅವಶ್ಯಕತೆ ಇರೋದ. ಇದು ಪ್ರೈಸ್ ಬಂದು ಏನು ಜಾಸ್ತಿ ಇದೆ, 80 ರುಪೀಸ್ ಬರುತ್ತೆ, ತುಂಬ ಚೆನ್ನಾಗಿದೆ. ಸ್ಕ್ರಬ್ ಆಯಿತು, ಕ್ರೀಮ್ಗಳ್ದಾಯಿತು. ಮತ್ತು ಇದರಲ್ಲಿ ಇನ್ನೊಂದು ವಿಶೇಷವಾಗಿ ಹೇಳಿದ್ದೆ ಫ್ರೆಂಡ್ಸ್, ನಾನು ಗ್ರೂಪಲ್ಲಿ ಹಾಕೊಂಡಿದ್ದೆ, ತುಂಬ ಜನ ಕೇಳಿದ್ರು ಸ್ಟಾಪ್ ಏರ್ ಅಂತ. ಇದು ಬಂದು ಕ್ರೀಮ್ ಕಂಪ್ನಿಯವ್ರದ್ದೇ ಆಗಿರೋದ್ರಿಂದ ಸ್ಟಾಪ್ ಏರ್ ಅಂದರೆ ನೋಡಿದ್ರಲ್ಲ, ಅವ್ರಿಗೆ ಕಂಪ್ನಿಯವ್ರು ಸಹ ಏನು ಕಳಿಸಿಲ್ಲ, ಬಟ್ ಕಂಪ್ನಿ ಲೀಗಲ್ ಆಗಿದೆ, ಕಂಪ್ನಿ ಪ್ರತಿಯೊಂದು ಏನೇ ಬಂದು ಅವ್ರು ಮೇಂಟೈನ್ ಮಾಡ್ತಾರೆ. ಬಟ್ ಇದ್ರಲ್ಲಿ ಏನು ಗೊತ್ತಾ ಫ್ರೆಂಡ್ಸ್, ಈಗ ನೀವು ಸ್ಟಾಪ್ ಏರ್ ಅಂದರೆ ಏನು ಅನ್ಕೋತೀರಾ, ಓ ಈಗೇನೋ ವೀಟು ಅದು ಇದು ಅನ್ಕೊಬರ್ತೀರಾ. ಬಟ್ ಇದು ವೀಟ್ ಟೈಪ್ ಅಲ್ಲ. ಬಟ್ ಒಂದೇನಂದ್ರೆ ಈಗ ನಾವು ವ್ಯಾಕ್ಸಿಂಗ್ ಮಾಡ್ಕೋತೀವಿ, ವ್ಯಾಕ್ಸಿಂಗ್ ಏನು ಮಾಡಿರ್ತೀವಿ, ಅದಕ್ಕೆ ವ್ಯಾಕ್ಸಿಂಗು ಅನ್ವಾಂಟೆಡ್ ಏರ್ನ ನಾವು ರಿಮೂವ್ ಮಾಡಬೇಕು. ಫಸ್ಟು ರಿಮೂವ್ ಮಾಡಿ ಕ್ಲೀನ್ ಮಾಡಿ ನೆಕ್ಸ್ಟು ಇದನ್ನು ನಾವು 3-4 ಮಂತ್ಸು ನಾವು ಹಚ್ಚುತ್ತಾ ಬಂದರೆ ನೆಕ್ಸ್ಟ್ ಲೈಫಲ್ಲಿ ಏರ್ ಬರಲ್ಲ ಅನ್ನೋದೊಂದು ಕಾನ್ಫಿಡೆಂಟ್ ಇದೆ. ಟ್ರಯಲ್ ಮಾಡಿ ನೋಡಿ, ಇದು ತುಂಬ ಚೆನ್ನಾಗಿದೆ. ಇದು ಏನಕ್ಕೆ ಅಂದರೆ ಈಗ ನಮಗೆ PCD problem ಇರೋದ್ರಿಂದ ಲೇಡೀಸ್ಗೆ ಅಪ್ಪರ್ ಲಿಪ್ಸು, ಈ ಒಂದು ಚಿನ್ನು, ಈ ಇದ ಹತ್ರ ಈಗ ಅಂಡರ್ ಆರ್ಮ್ಸು, ಅನ್ವಾಂಟೆಡ್ ಏರ್ ನಮ್ಗೆ ಬೇಡ ಅನ್ನೋರು ಒಂದು ಸಾರಿ ಇದನ್ನ ಕ್ಲೀನ್ ಮಾಡ್ಕೋಬೇಕು. ಫಸ್ಟು ವ್ಯಾಕ್ಸಿಂಗ್ ಇರ್ಬೋದು, ಶೇವಿಂಗ್ ಇರ್ಬೋದು, ಏನಾದರೂ ಎಲ್ಲ ನೀಟಾಗಿ ಮಾಡಿ ಇದನ್ನ ಹಚ್ಬೇಕು. ಅಕಸ್ಮಾತ್ ನಾವೇನು ಕ್ಲೀನ್ ಮಾಡಿ ಹಚ್ಚಲ್ಲ ಅಂದರೆ ಇರೋ ಕೂದಲು ಹೋಗಲ್ಲ, ಹೊಸ ಕೂದಲು ಮತ್ತೆ ಬರಲ್ಲ. ಇದು ಚೆನ್ನಾಗಿದೆ ಇದೊಂದು. ಆಮೇಲೆ ಇದು ಒಂದು ಬಾಡಿ ಪೌಡ್ರ್ ಅಂತ ಕೊಡ್ತೀವಿ. ಯಾಕಂದ್ರೆ ಈಗ ಬಾಡಿ ಪೌಡರ್ ಬಂದು ಏನಂತಂದ್ರೆ ಸ್ಕ್ರಬ್ ಹೇಳಿದೆ. ಸ್ಕ್ರಬ್ಬು ಬಂದು ಡೆಡ್ ಸ್ಕಿನ್ನ ರಿಮೂವ್ ಮಾಡುತ್ತೆ, ಗ್ಲೋ ಬರುತ್ತೆ ಅಂತ ಹೇಳಿದೆ ಸ್ಕ್ರಬ್ಬಲ್ಲಿ. ಇದು ಬಾಡಿ ಪೌಡ್ರ್ ಬಂದು ಏನು ಅಂತಂದ್ರೆ ಈಗ ನಮಗೆ ಗೊತ್ತು, ನಾವು ಒಂದು ಫಂಕ್ಷನ್ಗೆ ಹೋಗ್ಬೇಕಾದ್ರೆ 3 ಡೇಸು 2 ಡೇಸು ಅಥವಾ ಇಷ್ಟು ಇಮಿಡಿಯೇಟ್ ಒಂದು 1 ಅವರಲ್ಲಿ ಹೋಯ್ತೀವಿ ಅಂದಾಗ ನಾವೇನು ಮಾಡ್ತೀವಿ, ಫೇಸ್ ಪ್ಯಾಕ್ ಹಾಕ್ತೀವಿ, ಆಮೇಲೆ ಬ್ಲೀಚಿಂಗ್ ಮಾಡ್ಕೋತೀವಿ, ಫೇಶಿಯಲ್ ಮಾಡ್ಕೋತೀವಿ, ಮನೇಲಿ ಏನಾದರೂ ಒಳ್ಳೆ ಐಟಮ್ಸ್ ಇದ್ದರೆ ಸ್ಕ್ರಬ್ ಮಾಡ್ತೀವಿ. ಅದ್ರ ಬದಲು ಇದು ಇನ್ಸ್ಟಾ ಗ್ಲೋ ಅಂತಂದರೆ ನಾವೇನೇ ಒಂದು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಜಸ್ಟ್ ಒಂದು ಹಾಫ್ ಅನ್ ಅವರ್ 1 ಅವರ್ ಮುಂಚೆ ಇದನ್ನ ರೋಸ್ ವಾಟರ್ ಆಗಲಿ ನೀರಲ್ಲಾಗಲಿ ತಗೊಂಡು ಪೌಡ್ರನ್ನ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಫೇಸ್ಗಾಗಿರ್ಬೋದು, ಬಾಡಿಗಾಗಿರ್ಬೋದು, ಕೈಗಾಗಿರ್ಬೋದು, ಬಾಡಿಗಾಗಿರೋ ಹಚ್ಕೊಂಡು ಈ ಬ್ಯಾಕು ಸ್ಯಾರಿ ಹಾಕ್ತೀವಲ್ಲ, ಇದು ಬ್ಯಾಕ್ ನೆಕ್ಕಿಗೆ ಎಲ್ಲ ಹಚ್ಕೊಂಡು ಹೋದರೆ ಇಮ್ಮಿಡಿಯೇಟ್ ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಬರುತ್ತೆ. ಇದು ಏನು ಪ್ರೈಸ್ ಜಾಸ್ತಿ ಇಲ್ಲ, ಹೇಳ್ತೀನಿ. ನೆಕ್ಸ್ಟು ಬಂದು ನಮ್ಮದೇ ಆದ ಇದು ಇಷ್ಟೆಲ್ಲ ಬಂದು ಕಂಪ್ನಿಗಳಲ್ಲಿ ಬರುತ್ತೆ, ನಾನಂತ ತಯಾರಿಸಲ್ಲ. ಬಟ್ ಇದು ಬಂದು ನಮ್ಮ ಹೋಮ್ ಮೇಡ್ ಏರ್ ಆಯಿಲು. ಇದು ಫ್ರೆಂಡ್ಸ್ ನಿಜ ಹೇಳ್ಬೇಕಂದ್ರೆ ಜಸ್ಟ್ 2 ಮಂತ್ಸಲ್ಲಿ ನನಗೆ ಬಂದಿರೋ ಪ್ರಕಾರ 30 kg ಎಣ್ಣೆ ಸೇಲ್ ಆಗಿದೆ. ನಾನು ಅವತ್ತು ವಿಡಿಯೋ ಮಾಡಿದ್ದೆ 50 kg ಎಣ್ಣೆ ಮಾಡಿದ್ದೀನಿ ಅಂತ. 30 kg ಎಣ್ಣೆ ಸೇಲ್ ಆಗಿದೆ. ಆ 30 kg ಎಣ್ಣೆಲ್ಲೂ ಕೂಡ ಅಷ್ಟು ಜನನು ನನ್ನ ಹತ್ರ ರಿಸಲ್ಟ್ ಶೇರ್ ಮಾಡೋರೆ. ಕೂದಲು ಉದ್ರೋದು ಕಡಿಮೆ ಆಗಿದೆ, ತಂಪಾಗಿದೆ, ನಿದ್ದೆ ಚೆನ್ನಾಗಿ ಬರ್ತಿದೆ, ಕೂಲ್ ಆಗ್ತಿದೆ, ಎಣ್ಣೆ ಒಳ್ಳೆ ಸ್ಮೆಲ್ ಇದೆ, ಡ್ಯಾಂಡ್ರಫ್ ಹೋಗ್ತಾ ಇದೆ, ಕೂದಲು ಉದ್ರೋದು ನಿಲ್ಲಿದೆ ಅಂತ ಒಳ್ಳೆ ರಿಸಲ್ಟ್ ಬಂದಿದೆ. ಇದು ಬಂದು 250 grams 300 rupees with shipping ಸೇರಿ. ಈ ಎಣ್ಣೆಗೆ ಬಂದು ಇದೇ ಕ್ರೀಮ್ ಕಂಪ್ನಿಯವ್ರ ಹತ್ರ ಶಾಂಪು ತರಿಸ್ಕೊಂಡಿದ್ದೀವಿ. ಇದು ಈಗ ಕ್ರೀಮ್ ಕಂಪ್ನಿಯವ್ರದ್ದು. ನಾನು ಇದ್ರಲ್ಲಿ ರೆಫರ್ ಮಾಡಿರೋದು ಶಾಂಪು. ತುಂಬ ಶಾಂಪು ಬರುತ್ತೆ, ಆಲೋವೆರಾ ಶಾಂಪು ಬರುತ್ತೆ, ಬೇರೆ ಬೇರೆ. ನನಗೆ ಇಷ್ಟ ಆಗಿದ್ದು ಸೀಗೆಕಾಯಿ ಶಾಂಪು ಅಂದ್ಬಿಟ್ಟು. ಈ ಸೀಗೆಕಾಯಿ ಶಾಂಪು ಬಂದು ಈ ಎಣ್ಣೆ ತಗೊಂಡವ್ರಿಗೆ ಇದಕ್ಕೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಏರು ಸಾಫ್ಟ್ ಆಗುತ್ತೆ, ಇಮ್ಮಿಡಿಯೇಟ್ ಕೂದಲು ಸ್ಟಾಪ್ ಆಗುತ್ತೆ. ಇದರಲ್ಲೂ ಕೂಡ ಡ್ಯಾಂಡ್ರಫು, ಕೂದಲು ಉದ್ರೋದು ಎಲ್ಲ ಕಡಿಮೆ ಆಗುತ್ತೆ ಈ ಶಾಂಪುಗೆ. ಆಮೇಲೆ ಈಗ ನಿಮಗೆ ಗೊತ್ತು ಬಾಡಿ ಲೋಷನ್ಸ್. ಬಾಡಿ ಲೋಷನ್ ಅಂದರೆ ಈಗ ಎಲ್ಲ ಕಂಪ್ನಿದು ಜಾಸ್ತಿ ಇದೆ. ಇದರಲ್ಲಿ ಒಂದು ನಮ್ಮ ಕ್ರೀಮ್ ಕಂಪ್ನಿ, ನಮ್ಮ ಪ್ರಾಡಕ್ಟಲ್ಲಿ ಸುಮಾರು ಪ್ರಾಡಕ್ಟ್ ಬರುತ್ತೆ. ಅದರಲ್ಲಿ ಒಂದು ಲೋಷನ್ ಅಂತ ಬಂದಿದೆ, ಬಾಡಿ ಲೋಷನ್ನು. ಇದು ತುಂಬ ಚೆನ್ನಾಗಿದೆ. ಜಸ್ಟ್ ಇದು ಅಷ್ಟೇ 100 ml 200 rupees, 150 ರುಪೀಯಿಂದನೂ ಸ್ಟಾರ್ಟ್ ಆಗುತ್ತೆ. ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾಕಂದರೆ ನನ್ನ ಹತ್ರ ತಗೊಂಡಿದ್ರೆ ಇಷ್ಟು ಐಟಮ್ಸ್ ಜನ ತಗೊಂಡವ್ರೆ. ಇನ್ನೊಂದು ವಿಶೇಷವಾಗಿ ಏನು ಅಂತಂದರೆ ಫ್ರೆಂಡ್ಸ್, ನಾನು ಇದೊಂದು ಹೆಲ್ಪ್ಫುಲ್ ಸೇವೆ ಅನ್ನೋ ಥರ ಇದೊಂದು ನಾನು ವಿಡಿಯೋ ಮಾಡಿದ್ದೆ. ನಿಜ ಹೇಳ್ಬೇಕು ಅಂದರೆ ಇವತ್ತು ನನ್ನ ಹತ್ರ 500 ಜನ ಏನಿದ್ದೀರಾ, ಎಲ್ಲ ಬುಕ್ ಮಾಡ್ತೀರಾ, ಹೇರ್ ಡೈ ಬುಕ್ ಮಾಡ್ತೀರಾ, ಕ್ರೀಮ್ ಬುಕ್ ಮಾಡ್ತೀರಾ, ಆಯಿಲ್ ಬುಕ್ ಮಾಡ್ತೀರಾ, ಸ್ಕ್ರಬ್ ಬುಕ್ ಮಾಡ್ತೀರಾ, ಲಾಸ್ಟ್ಗೆ ಪ್ಯಾಡು ಕೂಡ ಬುಕ್ ಮಾಡ್ತಾ ಇದ್ದೀರಾ. ಸುಮಾರು ಈಗ ನನಗೆ ಒಂದು 70 ಪ್ಯಾಡನ್ನು ಖಾಲಿಯಾಗಿದೆ ಜಸ್ಟ್ ಒಂದು 15-20ರಿಂದ ವಿಡಿಯೋ ಮಾಡೋದ್ರಿಂದ. ನೆಕ್ಸ್ಟು ದಯವಿಟ್ಟು ಇದು ಬಂದು ಸೌಂದರ್ಯ ವರ್ಧಕ, ಮೇಲೆ ಮುಖದ ಮೇಲೆ ಮಾಡೋದು, ಇದು ಬಂದು ಬಾಡಿ ಒಳಗಡೆ ಆಗೋದು. ಇದು ತುಂಬಾ ಚೆನ್ನಾಗಿದೆ. ಇದು ಸ್ಯಾನಿಟರಿ ಪ್ಯಾಡು ಪ್ರತಿಯೊಬ್ಬರು ಲೇಡೀಸು ತುಂಬಾ ಇಂಪಾರ್ಟೆಂಟ್ ಆಗಿದೆ, ಎಲ್ಲರೂ ತಗೊಳ್ಳಿ ಅಂತ ಹೇಳ್ತಾ. ಆಮೇಲೆ ನಿಮಗೆ ಕೈಗೆಟ್ಕೋ ಬೆಲೆಲಿದೆ ಒಂದು ಪಾಯಿಂಟು. ಆಮೇಲೆ ನೀವು ಮನೆಗೆ ಬರುತ್ತೆ, ನೀವೆಲ್ಲಿ ಯಾರಿಗೂ ಕೇಳಂಗಿಲ್ಲ ಮಾಡಂಗಿಲ್ಲ. ಆಮೇಲೆ ಇದನ್ನ ಯೂಸ್ ಮಾಡೋದ್ರಿಂದ ನಮಗೆ ಸುಮಾರು ಕಾಯಿಲೆ, ಕ್ಯಾನ್ಸರ್, ಯಾಕಂದ್ರೆ ಈಗ ಪ್ಯಾಡು ಬೇರೆ ಪ್ಯಾಡ್ಸ್ ಎಲ್ಲ ಆದ್ರೆ ಇಮಿಡಿಯೇಟು ಅದರಲ್ಲೇ ಇರುತ್ತೆ, ಕ್ಯಾನ್ಸರ್ ಅಟೆಂಪ್ಟ್ ಇದೆ. ಇದರಲ್ಲಿ ಈ ಪ್ಯಾಡ್ ಉಪಯೋಗಿಸೋದ್ರಿಂದ ಇದು ಕ್ಯಾನ್ಸರ್ ಬರೋದೇ ಇಲ್ಲ ಅನ್ನೋದು ಇದ್ರ ಮೇಲೆ ಇದೆ. MRP ಇದೆ, ಎಕ್ಸ್ಪೈರಿ ಡೇಟ್ ಇದೆ, ಇದರಿಂದ ಏನು ಉಪಯೋಗ ಏನು ಅಂತ. ಮತ್ತೆ ಇನ್ನೊಂದು ವಿಶೇಷವಾಗಿ ಇದ್ರಲ್ಲಿ ಒಂದು ಕಿಟ್ ಇದೆ. ಈ ಕಿಟ್ ಬೆಲೆ ಬಂದೇನೆ 70ರಿಂದ 80 ರೂಪಾಯಿ ಇರುತ್ತೆ ಮೆಡಿಕಲ್ ಸ್ಟೋರಲ್ಲಿ. ನಮಗೆ ಇದು ತುಂಬಾ ಯೂಸ್ಫುಲ್ಲು. ಒಂದೊಂದು ಕಿಟ್ಟು ನಾವು ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಮ್ಗೆ ಯಾವತ್ತು ಏನು ಎಮರ್ಜೆನ್ಸಿ ಆದಾಗ ನಾವು ಜಸ್ಟ್ ಟ್ರಯಲ್ ಮಾಡ್ಕೋಬೋದು, ನಮಗೆ ಗೊತ್ತಾಗುತ್ತೆ ಏನ ಯಾವ ತುಂಬ ವರ್ತಬಲ್ ಆಗಲೆ. ಇನ್ನೂ ಡೀಟೇಲ್ಸ್ ಬೇಕು ಅಂದರೆ ನಮ್ಮ ಚಾನಲಲ್ಲಿ ವಿಡಿಯೋ ಹಾಕಿದ್ದೀವಿ ನೋಡಿ. ಅಂಡರ್ ವೈಟ್ನಿಂಗ್ ಕ್ರೀಮ್ದು ಹೇಳ್ತಾ ಇದ್ದೀನಿ. ಈ ಅಂಡರ್ ವೈಟ್ನಿಂಗ್ ಕ್ರೀಮ್ ಅಂದರೆ 100 ಗ್ರಾಮ್ಸ್ ಇರುತ್ತೆ, 700 ರುಪೀಸು. ಇದು ತುಂಬ ವರ್ತೇಬಲ್. ಯಾಕೆ ಅಂತಂದರೆ ನೋಡಿ ಫ್ರೆಂಡ್ಸ್, ಅಂಡರ್ ಆರ್ಮ್ಸ್ ಕ್ರೀಮ್ಸ್ ಅಂದರೆ ಇದು ಬಂದು ಏನು ರಿಮೂವ್ ಆಗಲ್ಲ. ಜಸ್ಟು ನಾವೇನೋ ಕಪ್ಪಾಗಿರೋ ಜಾಗಕ್ಕೆ ನಾವು ಈ ಕ್ರೀಮ್ ಅಪ್ಲೈ ಮಾಡೋದ್ರಿಂದ ನಾವು ಫೇಸ್ ಅಷ್ಟೇ ಕಲರ್ಸು ಅಂದರೆ ಕಲರ್ ಚೇಂಜ್ ಆಗುತ್ತೆ, ಕಪ್ಪು ಹೋಗುತ್ತೆ. ಉದಾಹರಣೆ ಅಂಡರ್ ಆರ್ಮ್ಸ್ ಆಗಿರ್ಬೋದು, ನೆಕ್ಕು, ಎಲ್ಲೆಲ್ಲಿ ನಮಗೆ ಕಪ್ಪು ಆಗಿರುತ್ತೋ ವೈಟ್ ಆಗಕ್ಕೆ ಇದು ಅಂಡರ್ ಆರ್ಮ್ಸ್ ಕ್ರೀಮ್ ಅಂದ್ಬಿಟ್ಟು. ನಿಜ ಹೇಳ್ಬೇಕು ಅಂದ್ರೆ ಈಗ ಪಾರ್ಲರ್ಗಳಲ್ಲೆಲ್ಲ ವ್ಯಾಕ್ಸಿಂಗ್ ಮಾಡಿಸ್ತೀವಿ, ಆಮೇಲೆ ಟ್ಯಾನ್ ರಿಮೂವ್ ಆಗಬೇಕು ಅಂತ ಬ್ಲೀಚ್ ಮಾಡ್ತೀವಿ, ಅದಕ್ಕೆ ಆದಂಥ ಬೇರೆ ಬೇರೆದೆಲ್ಲ ಉಪಯೋಗಿಸ್ತೀವಿ. ಅದ್ರ ಬದಲು ಈಗ ಇದಾದ್ರೂ ತುಂಬ ಇಂಪಾರ್ಟೆಂಟ್. ಹೆಂಗೆ ಅಂದರೆ ಕಾಲೇಜ್ ಮಕ್ಕಳು ಈಗ ಸ್ಲೀವ್ಲೆಸ್ ಯಾರು ಯೂಸ್ ಮಾಡ್ತಾರೋ ಅವ್ರಿಗೆ ಅಂಡರ್ ಆರ್ಮ್ಸ್ ಕ್ರೀಮು ತುಂಬ ಇಂಪಾರ್ಟೆಂಟು. ಯಾಕಂದರೆ ಇದು just 1 month 2 months use ಮಾಡಿದ್ರೆ, ನೈಟ್ ಹೊತ್ತು ನಾವು ಮಲ್ಕೋವಾಗ ನಾವು ಕ್ರೀಮ್ ಥರ ಅಪ್ಲೈ ಮಾಡಿದ್ರೆ ನೆಕ್ಸ್ಟು ಒಂದು 15 ಡೇಸ್ 20 ಡೇಸಲ್ಲಿ ಅವ್ರಿಗೆ ಕಪ್ಪು ಅನ್ನೋದು ಇರೋದಿಲ್ಲ, ನಾರ್ಮಲಾಗಿ ಯೂಸ್ ಮಾಡ್ಬೋದು. ಚೆನ್ನಾಗಿದೆ ಇದು ಅಂಡರ್ ಆರ್ಮ್ಸ್ ಕ್ರೀಮ್ಸ್ ಅಂದ್ಬಿಟ್ಟು. ನಾನು ಇಷ್ಟು ಐಟಮ್ಸ್ ಬಗ್ಗೆ ನಾನು ಇವಾಗ ನಿಮಗೆ ಎಲ್ಲ ತೋರಿಸಿದ್ದೀನಿ. ಇಷ್ಟರಲ್ಲೂ ಇನ್ನೊಂದು ವಿಶೇಷವಾಗಿ ಆಫರ್ ಏನು ಹೇಳ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ನಾನೀಗ ನನ್ನ ಹತ್ರ ಈಗ ಆಲ್ರೆಡಿ ಸ್ಯಾರೀಸ್ ಇರ್ಬೋದು, ಡ್ರೆಸ್ಸಸ್ ಇರ್ಬೋದು, ಲೆಗಿನ್ಸ್ ಇರ್ಬೋದು, 1 ಗ್ರಾಮ್ ಗೋಲ್ಡ್ ಐಟಮ್ಸ್ ಇರ್ಬೋದು, ಸ್ಟಿಚಿಂಗ್ ಇರ್ಬೋದು, ಈ ಒಂದು ಕಾಸ್ಮೆಟಿಕ್ಸ್ ಐಟಮ್ಸ್ ಇರ್ಬೋದು, ಎಲ್ಲ ಐಟಮ್ಸು ನಾನು ಈಗ ನಿಮ್ಮ ಮುಂದೆ ತೋರಿಸಿದ್ದೀನಿ, ಹೇಳಿದ್ದೀನಿ. ನಮ್ಮ ಶಾಪು Benaka Textiles ಅಂದ್ಬಿಟ್ಟು.
ಅದ್ರೊಳಗಡೆ ಯಾರೇ ಕಸ್ಟಮರ್ಸು ಈಗ ಸುಮಾರು ಜನ ಬುಕ್ ಮಾಡ್ತಿದ್ದೀರಾ, 3,000 ಮಾಡ್ತೀರಾ, 5,000 ಮಾಡ್ತೀರಾ, 4,000 ಮಾಡ್ತೀರಾ. ನನಗೊಂದು ಆಸೆ ಏನು ಗೊತ್ತಾ ಫ್ರೆಂಡ್ಸ್, 5,000 ಯಾರು ಬಿಲ್ ಮಾಡ್ತೀರಾ, ನೀವು ಎನಿ ಒನ್ ಐಟಮ್ಸು ಡೈ ಇರ್ಬೋದು, ಕ್ರೀಮ್ಸ್ ಇರ್ಬೋದು, ಎಲ್ಲ ಒಂದೊಂದು ಒಂದೊಂದು ಯಾರು 5,000 ಬಿಲ್ ಮಾಡ್ತೀರಾ ಅವ್ರಿಗೆ 500 ರೂಪಾಯಿ ವರ್ತು ಬೆಲೆ ಬಾಳೋದು ನಾನು ಅವ್ರ ಪ್ಯಾಕಿಂಗಲ್ಲಿ ಗಿಫ್ಟ್ ಕೊಡ್ತೀನಿ. 5,000 ಯಾರು ಬುಕ್ ಮಾಡ್ತೀರಾ ಅವ್ರಿಗೆ 500 ರೂಪಾಯಿ ವರ್ತು ಬೆಲೆ ಬಾಳೋದನ್ನ ಹಾಕ್ತೀನಿ. ಹಂಗಾಗಿ ಅದೊಂದು ಸ್ಪೆಷಲ್ ಆಫರ್. ಯಾಕಂದ್ರೆ ನನ್ನ ವಿಡಿಯೋ ಏನಾದರೂ ಬಂದಾಗ ಜನಕ್ಕೆ ಯೂಸ್ ಆಗಬೇಕು, ವರ್ತ್ ಆಗಬೇಕು. ಈಗ ನಾನು ಆಫರ್ ಕೊಟ್ಟಿಲ್ಲ ಅಂದ್ರೂ ಬುಕ್ ಮಾಡ್ತಿದ್ದಾರೆ. ಒಂದೊಂದೇ ಕಸ್ಟಮರ್ 6,000 7,000ವರೆಗೂ ಬುಕ್ ಮಾಡಿದ್ರ. ಯಾಕಂದ್ರೆ 2 ಸೀರೆ ಇರ್ಬೋದು, ಒಂದು ಲೆಗಿನ್ಸ್ ಇರ್ಬೋದು, ಈ ಕ್ರೀಮ್ಸ್ ತಗೊಂಡ್ರೆ 6,000 7,000 ಬುಕ್ ಮಾಡ್ತಾರೆ. ಆದ್ರೆ ಒಂದ್ ಖುಷಿ ಅಂದ್ರೇನು, 5,000 ಯಾರು ಬುಕ್ ಮಾಡ್ತೀರಾ ಅವ್ರಿಗೆ 500 ರೂಪಾಯಿ ವರ್ತದು ನಾನು ಫ್ರೀ ಆಗಿ ನಾನು ಅವ್ರಿಗೆ ಕೊಡ್ತೀನಿ. ಬಟ್ ಇಂಥದ್ದು ಅಂತ ಹೇಳಲ್ಲ, ವರ್ತ್ ಆಗಿರ್ಬೇಕು, ನನಗಿಷ್ಟ ಆಗೋದು, ಅವ್ರಿಗೆ ಉಪಯೋಗಕ್ಕೆ ಬರೋ ಅಂಥದ್ದನ್ನ ಗಿಫ್ಟ್ ಆಗಿ ಕೊಡ್ತೀನಿ. ಫ್ರೆಂಡ್ಸ್, ಇಷ್ಟು ನಾನು ಇವತ್ತು ನನ್ನ ಕ್ರೀಮ್ ಬಗ್ಗೆ, ನಾನು ಉಪಯೋಗಿಸ್ತಿರೋ ಬಗ್ಗೆ ಹೇಳಿದ್ದೀನಿ. ಇದನ್ನ ಏನಕ್ಕೆ ಅಂದರೆ ನಂದು ಪ್ರೊಫೆಷನಲ್ ಬಂದು ಪಾರ್ಲರ್ ಬ್ಯೂಟಿಷಿಯನ್, ಆಮೇಲೆ ನೆಕ್ಸ್ಟ್ ಬಂದು ನಮ್ಮದೇ ಬಟ್ಟೆ ಅಂಗಡಿ ಇರೋದ್ರಿಂದ, ನಮ್ಮದೇ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಇರೋದ್ರಿಂದ, ನಮ್ಮದೇ ಟೈಲರ್ ಶಾಪ್ ಇರೋದ್ರಿಂದ, ಇದು ಒಂದು ದೇವರ ಕೃಪೆಯಿಂದ ಆಶೀರ್ವಾದದಿಂದ ಇದು ಒಂದು ಹೊಸ ಬಿಸ್ನೆಸ್ ಬಂತು. ಬಟ್ ನನಗೆ ಗೊತ್ತಿತ್ತು ಕಂಪನಿಲಿ ಇಷ್ಟೆಲ್ಲ ಸಿಗುತ್ತೆ ಅಂತ, ಬಟ್ ನಾನು ಬಿಸ್ನೆಸ್ ಆಗಿ ತಗೊಂಡಿರ್ಲಿಲ್ಲ. ಇವತ್ತು ಒಬ್ಬೊಬ್ರು ಕಸ್ಟಮರು ನನ್ನ ಹತ್ರ ಬಂದು ನನ್ನ ಮಾತು ಮೇಲೆ ನಂಬಿಕೆ ಇಟ್ಟು ಒಂದು ಐಟಮ್ಸ್ ತಗೊಂಡು ಆ ಐಟಮ್ಸ್ ಅಲ್ಲಿ ಅವರು ಸಮಾಧಾನ ಪಟ್ಟು ನೆಕ್ಸ್ಟ್ ಐಟಮ್ಸ್ ಎಲ್ಲ ತಗೊಂಡಿದ್ದೀರಾ. ಈಗ ಉದಾಹರಣೆ ನೀವೇ ನೋಡಿ, ದಿನಕ್ಕೆ ಇವತ್ತು ಎಷ್ಟು ಬುಕ್ ಆಗಿದೆ ಅಂತ. ಒಂದು ಟೈಮಲ್ಲಿ ನನ್ಗೆ ಏನಾಯ್ತು ಅಂದ್ರೆ, ಒಂದು ವರ್ಷ ನಮ್ಗೆ ಬಿಸ್ನೆಸ್ ಬಿತ್ತು. ಯಾಕಂದ್ರೆ ನಮ್ಗೆ ಗೊತ್ತಿರೋ ವಿದ್ಯೆನ ಗೊತ್ತಿಲ್ಲ ಅಂದ್ಬಿಟ್ಟು ನಾವ್ ಯಾರಿಗೋ ಬೇರೆ ಬಿಟ್ಕೊಟ್ಟಾಗ ಅಲ್ಲಿ ನಮ್ಗೆ ಬಿಸ್ನೆಸ್ ಏಟಾಯ್ತು. ಆಮೇಲೆ ನನ್ಗೆ ಗೊತ್ತಿರೋ ವಿದ್ಯೆ ಯಾಕೆ ತೋರಿಸ್ಬಾರ್ದು, ಹೇಳ್ಬಾರ್ದು ಅಂತ ಹೇಳ್ದಾಗ ಇವತ್ತು ಆ ಜನ ನಿಜವಾಗ್ಲೂ ಅದನ್ನ ಉಪಯೋಗಿಸಿದ್ರು. ಆಮೇಲೆ ಇನ್ನೊಂದು ವಿಶೇಷವಾಗಿ ಏನ್ ಗೊತ್ತಾ ಫ್ರೆಂಡ್ಸ್, ನೋಡಿ, ಗೊತ್ತಿರೋದನ್ನ ಪ್ರತಿ 4 ಜನಕ್ಕೆ ಹೇಳ್ಬೇಕು, ಗೊತ್ತಿರೋ ಕೆಲ್ಸನ ಒಬ್ರಿಗೆ ಹೇಳಿ ಕೆಲಸ ಮಾಡಿಸ್ಬೇಕು ಅನ್ನೋ ನನ್ನ ಪಾಲಿಸಿ. ಯಾಕಂದ್ರೆ ಸುಮ್ಮನೆ ಕೊಟ್ಬಿಟ್ಟು ಅವ್ರನ್ನ ಸೋಂಬೇರಿಗಳು ಮಾಡಬಾರ್ದು, ಗೊತ್ತಿರೋ ವಿಷಯ ಹೇಳ್ಬೇಕು ಅಂತ. ಯಾಕಂದ್ರೆ ನೋಡಿ, ಈ ಕ್ರೀಮ್ ಪಕ್ಕದ ಮನೆಯಿಂದ ನನ್ಗೆ ಬುಕ್ ಮಾಡ್ತಾರೆ. ಯಾಕಂದ್ರೆ ಕ್ರೀಮ್ ಪಕ್ಕದಿಂದ ನನಗೆ ಬುಕ್ ಮಾಡ್ತವ್ರೆ ಅಂದ್ರೆ ಅವ್ರಿಗೆ ಕ್ರೀಮ್ ಇಲ್ಲಿ ಹೆಂಗ್ ರೆಡಿ ಆಗ್ತಿದೆ ಅನ್ನೋದು ಗೊತ್ತಿಲ್ಲ. ಆ ಏರಿಯಿಂದನೇ ಕ್ರೀಮ್ ಬುಕ್ ಮಾಡ್ತಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಎಷ್ಟು ಜನ ಸ್ವಾರ್ಥಿಗಳು ಇರ್ತಾರೆ, ಎಷ್ಟು ಜನ ಅವರು ಡಿಸ್ಪ್ಯಾಚ್ ಮಾಡ್ತಾ ಇಲ್ಲ ಅಂತ. ಹಂಗಾಗಿ ಪ್ರತಿಯೊಬ್ಬರಿಗೂ ಎಷ್ಟೋ ವಿಷಯಗಳು ಗೊತ್ತಿರುತ್ತೆ, ಅವ್ರಿಗೆ ಹೇಳಲ್ಲ. ನಮ್ಗೆ ಹೇಳ್ತೀವಿ ಇವತ್ತು ನನಗೇನೆ ಸುಮಾರು, ಯಾಕಂದ್ರೆ ನಾನು ಬಿಸ್ನೆಸ್ ಅಲ್ಲಿ ನನ್ನ ಅನುಭವದಲ್ಲಿ ತುಂಬಾ ಏಟು ತಿಂದಿದ್ದೀವಿ, ತುಂಬಾ ಮುಳುಗು ಹೋಗಿದ್ದೀವಿ. ನಾವು ಬೇರೆಯವ್ರು ಸಪೋರ್ಟ್ ಮಾಡ್ತಿದ್ದೆ, ನೀವು ಮಾಡಿ ನೀವು ಮಾಡಿ, ನಂಗೆ ಬರಲ್ಲ ನಂಗೆ ಬರಲ್ಲ, ನಂಗೆ ಮಾತಾಡಕ್ ಬರಲ್ಲ, ನಾನೇನೋ ನಾವು ಚೆನ್ನಾಗಿಲ್ಲ, ನಮ್ನೇನೋ ಅನ್ಕೊಂಡ್ಬಿಡ್ತಾರೆ, ನಮ್ಗೆ ಇಂಗ್ಲೀಷ್ ಬರಲ್ಲ ಅಂತ. ಬಟ್ ನಾವು ಆ ಏಟ್ ನಾನು ಮಾಡ್ಕೊಂಡಿದ್ದು ಏನಾಗಿದೆ ಅಂದ್ರೆ, ಸುಮಾರು 1.5 ವರ್ಷ ನನಗೆ ನೆಲಕ್ಕೆ ಕಚ್ಚಂಗಾಗಿತ್ತು. ಬಟ್ ಅದೇ ಇದು ನೋಡಿ ಬಿಡೋಣ, ನಾನು ಏನು ಕಡಿಮೆ ಆಗಿದ್ದೀವಿ, ನಾನು ಇಷ್ಟು ಜನಕ್ಕೆ ನನ್ನ ಹತ್ರ ಕೆಲಸ ಮಾಡೋರೆ, ಇಷ್ಟು ಜನಕ್ಕೆ ಆಗೋದಲ್ಲ, ಗೊತ್ತಿರೋದನ್ನ ನನ್ನ ಭಾಷೆಲಿ ಹೇಳೋಣ ಅಂತ ನಾನು ಒಂದು ಸ್ವಲ್ಪ ನಾನು ಮುಂದೆ ಬಂದಿರ್ತೀನಿ ಫ್ರೆಂಡ್ಸ್. ಇವತ್ತು ಸುಮಾರು ಒಂದು 4-5 ಜನಕ್ಕೆ ಬಿಸ್ನೆಸ್ ಆಗಿ ನಾನು ಹೆಲ್ಪ್ ಮಾಡಿದ್ದೀನಿ. ಹಂಗಂತ ದುಡ್ಡು ಕೊಟ್ಟಾರೆ, ಬಟ್ ಅವ್ರಿಗೆ ನಾನು ದಾರಿ ಹೇಳಿದ್ದೀನಿ, ಹಿಂಗೆಲ್ಲ ಹಿಂಗೆ ಮಾಡ್ಕೊಂಡು ಹೋಗಿ ಈ ಥರ ಬರುತ್ತೆ ಅಂತ. 4-5 ಜನ ಬಿಸ್ನೆಸ್ ಕೊಡ್ಸಿದ್ದೀನಿ, ಅವರಿಂದ ನನಗೆ ಹೆಲ್ಪ್ ಆಗಿದೆ. ಒಂದಂದರೆ ಒಂದು ವರ್ಷದಲ್ಲಿ ಏನು ಬಿಸ್ನೆಸ್ ಬಿದ್ದಿತ್ತು, ಆ ಬಿಸ್ನೆಸ್ಸು ಆ ರಾಯರ ಕೃಪೆಯಿಂದ ಇವತ್ತು ನನಗೆ ಅನ್ಕೊಳ್ದಂಗೆ ಆಗಿದೆ. ನನಗೆ ಎಷ್ಟೇ ದುಡ್ಡು ಬರಲಿ, ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಇದ್ರಲ್ಲಿ ಬರೋದು ದುಡ್ಡು ಬರುತ್ತೆ ಹೋಗುತ್ತೆ, ನಂಗೆ ದುಡ್ಡು ಬೇಕಾಗಿಲ್ಲ. ಅಷ್ಟು ಜನ ಒಬ್ಬೊಬ್ಬರು ಒಂದೊಂದು ಕಾಲ್ ಮಾಡ್ತಾರೆ ಅಂದರೆ ಎಲ್ಲೆಲ್ಲಿಂದ ಕಾಲ್ ಮಾಡ್ತಾರೆ. ಆಮೇಲೆ ನಮ್ಮ ಅಂಗಡಿ ಹುಡುಕೊಂಬರ್ತಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಮೊನ್ನೆ ಒಂದು ಇನ್ಸಿಡೆಂಟ್ ಆಯಿತು. ನಾನು ಒಬ್ರಿಗೆ ಡಾಕ್ಟ್ರಿಗೆ ನಾವು ಪರಿಚಯ ಆಗೋದ್ಕಿಂತ ಮೇಯ್ನಾಗಿ ಅವ್ರನ್ನ ಸಮಾಧಾನ ಪಡಿಸಿ ಅವ್ರನ್ನ ಖುಷಿ ಪಡಿಸ್ತೀವಲ್ಲ, ಅದು ನಿಜ ಹೇಳ್ಬೇಕು ಅಂದರೆ ಈಗ ನಾವು ಏನು ಕೊಟ್ಟರೂ ಸಾಲಲ್ಲ, ಅವರ ಮುಖದ ಮೇಲೆ ನಗು ತರಿಸ್ತೀವಲ್ಲ, ಅದೊಂದು ತುಂಬ ಒಂದು ಪುಣ್ಯದ ಕೆಲಸ ಅಂತ ನಾನು ಇಷ್ಟ ಹೇಳ್ತೀನಿ. ಅದರಲ್ಲಿ ಒಂದೇ ಒಂದು ಸ್ಟೋರಿ ಹೇಳ್ತೀನಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಸುಮಾರು ಟೈಮ್ ಆಯಿತು ಅನ್ಕೋತೀನಿ. ಈಗ ನನಗೆ ಕ್ರೀಮ್ ಬಗ್ಗೆ ಕಸ್ಟಮರ್ಗೆ ಹೇಳಿದೆ, ಕಸ್ಟಮರು ಅದೇ ಥರ ಸುಮಾರು ಕಡೆಯಿಂದ ನನಗೆ ಪ್ಲೇಸ್ಮೆಂಟೇ ಮಾಡೋಕ್ಕಲ್ಲ, ಅಂತಂಥ ಪ್ಲೇಸಿಂದ ಸುಮಾರು 400-450 ಜನ ಪರ್ಚೇಸ್ ಮಾಡೋರೆ, 450 ಜನ ಇಲ್ಲಿದ್ದಾರೆ. ಅದರಲ್ಲಿ ಒಂದು 4-5 ಮಾತ್ರ ತುಂಬ ಮರೆಯೋಕ್ಕಾಗದಂಥದ್ದು ಲಿಂಕ್ ಆಗಿದೆ. ಆದರೆ ಒಂದೇ ಒಂದು ಸ್ಪೆಷಲ್ ಹೇಳ್ತೀನಿ. ನನಗೆ ಒಬ್ಬರು ಕಸ್ಟಮರ್ ಫೋನ್ ಮಾಡಿದ್ರು, ಅದ್ರಲ್ಲಿ ಮೂವ್ ಮಾಡಿದ್ರೆ ಅವರು ಡಾಕ್ಟ್ರು, ಡೈನಕಾಲಜಿಸ್ಟ್ ಡಾಕ್ಟ್ರು. ಬಟ್ ನನಗದು ಸ್ವಲ್ಪ ಗೊತ್ತಾಗಲಿಲ್ಲ, ಮಾಮೂಲಿ ಮಾತಾಡಿದೆ. ಆಮೇಲೆ ಹೇಳಿದ್ರು ಅವ್ರು ಕಾಲ್ ಮಾಡೋಕ್ಕೆ ಕಾರಣ ಏನು ಅಂದರೆ, ಅವ್ರ ಪೇಷಂಟ್ಗೆ ನಾನು ಸ್ಮಾಲ್ ಕ್ರೀಮ್ ಕೊಟ್ಟಿದ್ದೆ. ಸ್ಮಾಲ್ ಕ್ರೀಮು ಅವ್ರ ಫೇಸ್ ಹೇಗಿತ್ತು ಅಂದರೆ ತುಂಬ ಬ್ಲ್ಯಾಕು, ಪಿಗ್ಮೆಂಟೇಷನ್ ಜಾಸ್ತಿ, ಕಪ್ಪಗಾಗಿದ್ರು. ಅವರು ಬೇರೆಯವ್ರ ಹತ್ರ ಕ್ರೀಮ್ ತಗೊಳಕ್ ಬಂದಿದ್ರು ನನ್ನ ಅಂಗಡಿಗೆ, ನನ್ನ ಅಡ್ರೆಸ್ ನೋಡ್ಕೊಂಡು. ಅವಾಗ ನಾನು ಹೇಳಿದೆ, ಕ್ರೀಮ್ ನಾವೇ ಕೊಡ್ತಾ ಇರೋದು, ನಮ್ಮದೇ ಅಂಗಡಿ ಅಂತ ಹೇಳಿದಾಗ ನಾನು ರೆಫರ್ ಮಾಡಿ ಡೇ ನೈಟ್ ಕ್ರೀಮ್ ಕೊಡಲೆ, ಸ್ಮಾಲ್ ಕ್ರೀಮ್ ಕೊಟ್ಟಿದ್ದೆ. ಅವ್ರ ಫೇಸು ಜಸ್ಟ್ 20 ಡೇಸ್ಗೆ ಫುಲ್ಲು ಕ್ಲಿಯರ್ ಆಗಿಬಿಟ್ಟಿತ್ತು. ಈ ಪೇಷಂಟು ಡಾಕ್ಟ್ರ್ ಹತ್ರ ಹೋಗವ್ರೆ, ಅವ್ರು ಕೇಳಿದ್ರಂತೆ, ಏನಮ್ಮ ಇಷ್ಟೊಂದು ಕಲರ್ ಬಂದ್ಬಿಟ್ಟಿದ್ಯಾ, ಇಷ್ಟೊಂದು ಫೇಸ್ ಕ್ಲಿಯಾರಿಟಿ ಆಗಿದೆ ಏನು ಅಂತ. ಅವ್ರಂದಂತೆ, ಇಲ್ಲ ನಾನೊಂದು ಯೂಟ್ಯೂಬಲ್ಲಿ Benaka Enterprises ಇಂದ ಒಂದು ಕ್ರೀಮ್ ತಗೊಂಡೆ, ಅದು ಮಹಿಮೆ ಮೇಡಮ್ ಅಂತ. ಅವರು ಹೇಳಿದ್ರು, ನಾವು ಯೂಟ್ಯೂಬ್ ಆಗಲಿ ಇನ್ನೊಂದಾಗಲಿ ನಾನು ರೆಫರ್ ಮಾಡಲ್ಲ, ನೋಡೋದು ಇಲ್ಲ, ಬಟ್ ಆ ಅಮ್ಮ ಹೇಳಿದ್ಮೇಲೆ ನಾನು ನಿಮ್ಮ ಚಾನಲ್ ಓಪನ್ ಮಾಡಿ ನೋಡಿದೆ ಮೇಡಮ್ ಅಂತಂದ್ಬಿಟ್ಟು ಅವ್ರು ನನಗೆ ಕಾಲ್ ಮಾಡಿದ್ರು. ನಾನು ಕಾಲ್ ಮಾಡಿದಾಗ ಎಷ್ಟೇ ಆಗಲಿ ಡಾಕ್ಟ್ರ್ ಅಲ್ವಾ, ಸ್ವಲ್ಪ ಹಂಚ್ಕೊಂಡು ಮಾತಾಡ. ಆಮೇಲೆ ನಾನು ಧೈರ್ಯವಾಗಿ ಹೇಳಿದೆ, ನೋಡಿ ಮೇಡಮ್ ಕ್ರೀಮ್ ಇಂಥವಿಂದ ಬರುತ್ತೆ, ನಾನು ಹಿಂಗೆ ಸೇಲ್ ಮಾಡ್ತಾ ಇದ್ದೀನಿ, ರಿಸಲ್ಟ್ ಹೀಗಿದೆ, ಇಷ್ಟು ಜನ ಕೊಟ್ಟಿದ್ದೀನಿ ಅಂತ. ಆಮೇಲೆ ಹೌದು ಹೌದಾ ಅಂತ ಕೇಳ್ಕೊಂಡು ಸುಮ್ಮನಾದ್ರು. ನೆಕ್ಸ್ಟು ಒಂದು ವೀಕ್ ಬಿಟ್ಕೊಂಡು ಎಕ್ಸ್ಪೆಕ್ಟ್ ಮಾಡ್ದಂಗೆ ಅವ್ರು ಯಾರೋ ಒಬ್ಬರ ಅವ್ರ ಅಸಿಸ್ಟೆಂಟ್ ಕಳಿಸಿದ್ರು, ಬಂದು ಕಾರ್ ನಿಂತ್ಕೊತು. ನಾನು ಯಾರಪ್ಪ ಇದು ಅಂದ್ಕೊಂಡೆ. ಅವ್ರು ಬಂದ ತಕ್ಷಣ ಒಳಗಡೆ ಒಂದು ಫೈಲ್ ಕೊಡಿ ಮೇಡಮ್ ಹೇಳಿದ್ರು, ಫೈಲ್ ಕೊಡ್ಬೇಕಂತೆ ಅಂದರು. ಯಾವ ಮೇಡಮು ಏನು ಅಂದಾಗ ಅವರು ಫೋನ್ ಮಾಡಿಕೊಟ್ರು. ಅವಾಗ ಹೇಳಿದ್ರು, ಮೇಡಮ್ ನಾನು ನಿಮ್ಮ ಹತ್ರ ಮಾತಾಡಿದ್ನಲ್ಲ ಡಾಕ್ಟ್ರು ಅಂದ್ಬಿಟ್ಟು, ಆ ಕ್ರೀಮ್ ಕೊಡಿ ಅಂದರು. ಕ್ರೀಮ್ ಕೊಟ್ಟೆ. ಆಮೇಲೆ ಅವ್ರು ಹೇಳ್ತಾ ಇದ್ರು, ಈ ಕ್ರೀಮು ತಗೊಂಡೋಗಿ ರಿಸಲ್ಟ್ ನಾನು ನಿಮ್ಮ ಹತ್ರ ಓಪನ್ ಆಗಿ ಶೇರ್ ಮಾಡ್ತೀನಿ ಮೇಡಮ್ ಅಂತ. ನಿಜ ಹೇಳ್ಬೇಕು ಅಂದರೆ ಓಪನ್ ಆಗಿ ಅವರು ತಗೊಂಡು ಒಂದು ವಾರ 15 ದಿನ ಯೂಸ್ ಮಾಡಿಬಿಟ್ಟು ನನ್ನ ಹತ್ರ ನಿಜ ಹೇಳ್ಬೇಕು ತುಂಬ ಶೇರ್ ಮಾಡಿದ್ರು. ಹಿಂಗಿದೆ, ಹಂಗಾಯ್ತು, ಚೆನ್ನಾಗಿದೆ ಕ್ರೀಮ್ಸು, ಎಷ್ಟೋ ವಿಷಯ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ನೀವು ಅದನ್ನ ರೆಫರ್ ಮಾಡಿದಿರಲ್ವಾ, ನೀವು ಕಂಪ್ನಿ ಬಗ್ಗೆ ಒಂದು ಅದ್ರ ಬಗ್ಗೆ ಸ್ಟಡಿ ಮಾಡ್ಕೊಂಬಿಡಿ, ನೀವು ಇದ್ದಿದ್ದೆಲ್ಲ ಫೈನ್ ಆಗೋಗುತ್ತೆ, ಜನಕ್ಕೆ ಮುಟ್ಸಿ ಅಂತ. ಹಂಗಾಗಿ ಕಂಪ್ನಿ ಬಗ್ಗೆ ನನಗೇನು ಭಯ ಇಲ್ಲ. ಯಾಕಂದರೆ ಕಂಪ್ನಿಯವನು GST ಕಟ್ಟಿರ್ತಾನೆ, ಮತ್ತು ಆ ಕಂಪ್ನಿ ಪ್ರಾಡಕ್ಟ್ ರೆಡಿ ಮಾಡಬೇಕಾದ್ರೆ ಅವರು ಕಾನೂನು ಪ್ರಕಾರ ಏನೇನು ಮಾಡ್ಕೊಂಡಿರ್ತಾರೆ ಮಾಡ್ಕೊಂಡಿರ್ತಾರೆ. ಅಲ್ಲಿಂದ ತಂದು ನಾವು ಸೇಲ್ ಮಾಡೋದು, ಯಾಕಂದರೆ ನಾವೇನು ರುಬ್ಬಿ ಮಿಕ್ಸ್ ಮಾಡಲ್ಲ. ಕಂಪ್ನಿಲಿ ಯಾವುದೇ ಥರದ್ದು ಕಂಪ್ಲೇಂಟ್ ಬರೋಕ್ಕಾಗಲ್ಲ. ಯಾಕಂದರೆ ಇಷ್ಟೊಂದು ಅವರು ಲಕ್ಷಾಂತರ ಸಾವಿರಾರು ಜನ ಕೊಡ್ಬೇಕಾದ್ರೆ ಅವ್ರೇನು ಕಳಪೆ ಎಲ್ಲ ಮಾಡೋಕ್ಕಾಗಲ್ಲ. ಮಾಡಂಗಿದ್ರೆ 8 ವರ್ಷದಿಂದ ಕಂಪ್ನಿಲಿ ಆ ಥರ ಲೀಗಲ್ ಇಲ್ದಂಗೆ ಮಾಡೋಕ್ಕಾಗಲ್ಲ ಒಂದು. ಆಮೇಲೆ ನನಗೆ ಒಂದು ಖುಷಿ ಏನ, ಡಾಕ್ಟ್ರುಗಳ ಹತ್ರ ನಾವು ಸಜೆಷನ್ ಕೇಳ್ತೀವಿ. ಯಾಕಂದರೆ ಎಷ್ಟೋ ಜನ ಹೇಳಿದ್ರು, ಯಾಕಂದರೆ ನನಗೂ ಗೊತ್ತು ಎಂತೆಂಥ ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಿದ್ದಾರೆ ಕಸ್ಟಮರ್ಸು, ಹೇಳಿದ್ರು ನಾವು ಕ್ಯೂಟಿಕ್ಸ್ಗೆ ಹೋಯ್ತಿದ್ದು, ಅಲ್ಲಿ ಹೋಗಿದ್ದೀವಿ, ಅಲ್ಲಿ ಖರ್ಚು ಮಾಡಿದ್ದೀವಿ ಅಂತ. ಅಂಥವ್ರು ಡಾಕ್ಟ್ರಿಗೆ, ನಾವೇನು ಅಂಥ ದೊಡ್ಡವರಲ್ಲ, ಒಂದು ಡಾಕ್ಟ್ರಿಗೆ ಕೊಟ್ಟಿದ್ದೀನಲ್ಲ ಅನ್ನೋ ಒಂದು ಖುಷಿ ನನಗಾಯಿತು. ಇಲ್ಲಿ ವಸ್ತುನ ಕೊಡೋದಾಗ್ಲಿ ವಿದ್ಯೆನ ಹೇಳೋದಾಗ್ಲಿ ದೊಡ್ಡವರು ಚಿಕ್ಕವರು ಅನ್ನೋದಲ್ಲ, ಗೊತ್ತಿರೋ ವಿಷಯನ ಒಬ್ರಿಗೆ ಶೇರ್ ಮಾಡಬೇಕು, ತೋರಿಸ್ಬೇಕು ಅನ್ನೋದು ನನ್ನ ಪಾಲಿಸಿ. ಏನೋ ಜನದ ಆಶೀರ್ವಾದದಿಂದ, ದೇವ್ರ ಕೃಪೆಯಿಂದ ಏನೋ ಹೋಗಿ ಏನೋ ಆಯಿತು. ಇವತ್ತು ಅಷ್ಟು ಜನ ತಗೊಂಡವರು ಕೂಡ ಸಮಾಧಾನ ಸಂತೋಷದಿಂದ ತಗೋತಾ ಇದ್ದಾರೆ. ಇನ್ನು ಮುಂದೆ ನನ್ನ ಚಾನಲ್ ಯಾರು ನೋಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಏನೇನು ಐಟಮ್ಸ್ ಹಾಕ್ತೀನಿ, ಏನೇನು ಹೇಳ್ತೀನಿ ಅನ್ನೋದನ್ನ ದಯವಿಟ್ಟು ಫಾಲೋ ಅಪ್ ಮಾಡಿ ತಗೊಳ್ಳಿ ಅಂತ ಹೇಳ್ತಾ, ಆಮೇಲೆ ಇನ್ನೊಂದು ವಿಶೇಷವಾಗಿ ಕೇಳ್ತೀವಿ, ಸುಮಾರು ಜನ ಕೇಳ್ತಿದ್ದೀರಾ ಗೋಲ್ಡ್ ಸ್ಕೀಮ್ ಅಂದ್ರೇನು, ಸಿಲ್ವರ್ ಸ್ಕೀಮ್ ಏನು ಅಂತ. ಅದನ್ನು ಇದೇ ಯೂಟ್ಯೂಬಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಯಾಕಂದ್ರೆ ಅದ್ರದ್ದು ಸ್ವಲ್ಪ ವರ್ಕಿಂಗ್ ನಡೀತಾ ಇದೆ. ಯಾಕಂದರೆ ನಿಮಗೆ ಗೊತ್ತು, ಏನೇ ಮಾಡಿದ್ರು ಏನೇ ಜನ ನಾವು ಕಲೆಕ್ಷನ್ ಮಾಡಿದ್ರು ಲೀಗಲಾಗೇ ಹೋಗಬೇಕು. ಹಂಗಾಗಿ ಅದು ಬಂದಮೇಲೆ ಯೂಟ್ಯೂಬರ್ಸ್ ಎಲ್ಪು ತಗೋತೀವಿ, ನಾವು ಮಾಡ್ತೀವಿ, ಅದನ್ನು ಅನೌನ್ಸ್ಮೆಂಟ್ ಮಾಡ್ತೀನಿ. ಈಗಿನ್ನ ಅದೇನು ಸ್ಟಾಪ್ ಇಲ್ಲ, ಮಾಡಿರೋದು ತೋರಿಸಿರೋದಷ್ಟೇ. ಫ್ರೆಂಡ್ಸ್, ಈಗ ನಾನು ಇಷ್ಟು ಸಬ್ಜೆಕ್ಟ್ ಬಗ್ಗೆ ಹೇಳಿದ್ದೀನಿ. ನೀವು ನನ್ನ ವಿಷಯದಲ್ಲಿ ಬಂದು ಡೈ ಆಗಿರ್ಬೋದು, ಕ್ರೀಮ್ಸ್ ಆಗಿರ್ಬೋದು, ಶಾಂಪೂ ಆಗಿರ್ಬೋದು, ಆಯಿಲ್ ಆಗಿರ್ಬೋದು, ಸ್ಕ್ರಬ್ ಆಗಿರ್ಬೋದು, ಲಿಪ್ ಕೇರ್ ಆಗಿರ್ಬೋದು, ಸ್ಯಾನಿಟರಿ ಪ್ಯಾಡ್ಸ್ ಆಗಿರ್ಬೋದು, ಈಗ ನಮ್ಮ ಶಾಪಲ್ಲಿ ತೋರಿಸೋ ಸ್ಯಾರೀಸು, ಡ್ರೆಸ್ಸು, ಟಾಪ್ಸು, ಆಮೇಲೆ ಬುಟಿಕ್ ಸ್ಟಿಚಿಂಗ್ ಆಗಿರ್ಬೋದು, 1 ಗ್ರಾಮ್ ಗೋಲ್ಡ್ ಆಗಿರ್ಬೋದು, ಎನಿ ಒನ್ ಏನು ಭಯ ಇಲ್ದಂಗೆ ನಮ್ಮ ಹತ್ರ ಪರ್ಚೇಸ್ ಮಾಡಿ. ನಾನು ರೀಸನಬಲ್ ರೇಟ್ಗೆ ಸೇವಾ ಮನೋಭಾವನೆಯಿಂದನೇ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದ್ರೂ ಏನೇ ಒಂದು ಡೌಟು, ಏನೇ ಒಂದು ಈ ಮಾತಿದ್ರು ನನ್ನ ಡಿಸ್ಪ್ಲೇ ಮೇಲೆ ನನ್ನ ನಂಬರ್ ಬರುತ್ತೆ, ಫೋನ್ ಮಾಡಿ. ಆಮೇಲೆ ಇನ್ನೊಂದು ವಿಶೇಷವಾಗಿ ಏನು ಅಂದರೆ, ನನ್ನ ಕ್ರೀಮು ಸುಮಾರು 400 ಜನ ಯೂಟ್ಯೂಬ್ ನೋಡ್ಕೊಂಡೇ ತಗೊಂಡಿರೋದು. ಆ 400 ಜನರಲ್ಲಿ ಪ್ರತಿಯೊಬ್ಬರು ನಿಮ್ಗೆ ಓನ್ ಎಕ್ಸ್ಪೀರಿಯನ್ಸ್ ಕಮೆಂಟ್ ಹಾಕ್ಲೇಬೇಕು. ಯಾಕಂದರೆ ನಾನು ಕಮೆಂಟ್ ಸೆಕ್ಷನ್ ಆಫ್ ಮಾಡಲ್ಲ. ನಿಮ್ಮ ಕಮೆಂಟು, ನಿಮ್ಮ ಪ್ರೋತ್ಸಾಹದಿಂದನೇ ನಾವು ಏನಾದರೂ ನೆಕ್ಸ್ಟು ಒಳ್ಳೊಳ್ಳೆ ಕೆಲಸ ಮಾಡೋಕ್ಕೆ ಸಪೋರ್ಟ್ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you friends, ನಮಸ್ತೆ.